ನೋಡ್ರಿ, ಖರ್ಗೆ ಅವರು ಸಾಹೇಬರ ಭಾಷಣ ನೀವು ನೋಟ್ ಮಾಡಬೇಕು. ನನಗೆ ಭಾಳ ನೋವು ಉಂಟು ಮಾಡ್ಯದ. ಅವ್ರೇನು ಹೇಳ್ಯಾರ, ನನಗೆ ಸೋಲ್ಸಿರಿ, ಈ ಸಲ ಸೇಡ್ ತೀರಿಸ್ಕೋಬೇಕು. ಸೇಡು 9 ಸಲ ಗೆಲ್ಸಿದ ನೆನಪು ಹೋಗಿದವ್ರಿಗೆ. 9 ಸಲ MLA ಎಲ್ಲಿ ಗುರುಮಿಟ್ಕಲ್ದಾಗ ಯಾರು ಅಲ್ಲಿ ಕೋಲಿ ಸಮಾಜ, ಬಂಜಾರ ಸಮಾಜ ಜಾಸ್ತಿ ಜನರ. 8 ಸಲ ಅವರಿಗೆ MLA ಮಾಡ್ಯಾರ. 1 ಸಲ ಚಿತ್ತಾಪುರದವ್ರು MLA ಮಾಡ್ಯಾರ. 2 ಸಲ ಕಲಬುರಗಿ ಜನತೆ MP ಮಾಡ್ಯಾರ. ಅವರಿಗೆ ಒಮ್ಮೆ ಸೋತಿದ್ದಕ್ಕೆ ಅವ್ರು ಸೇಡ್ ತೀರ್ಸ್ಕೋಬೇಕಂತಾರೆ. ಇದು ಇದು is the constitution. ಹಾಂ, ಅರೆ ಸೋಲು ಗೆಲುವು ಎಲ್ಲರಿಗೂ ಇರುತ್ತೆ. ಯಾರಿಗೆ ಸೋಲು? ನಮ್ಮ ನಮೋಶಿ ಸಾಹೇಬರು ಸೋತಾರ, ಅವ್ರು ಗೆದ್ದಾರ. ಅದಕ್ಕೆ ನಾವು ಸೇಡ್ ತೀರ್ಸ್ಕೋಲಿಕ್ಕೆ ನಾವು ಓಟ್ ಹಾಕ್ಬೇಕಂತೇಳಿ NV ಗ್ರೌಂಡ್ದಾಗ ಭಾಷಣ ಮಾಡ್ತಾರೆ. ಅದಕ್ಕೆ ನಮಗೆ ಇವತ್ತು ನಮ್ಮ ಜನರ ಸಪೋರ್ಟ್ ಇದೆ. ನಾವು ಯಾವ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಜಾಸ್ತಿ.
ಈಗ ಚಿಂಚನಸೂರು ಮಾಲಿಕಯ್ಯ ಇಲ್ದೇನೆ ಜಾಧವ್ ಅವರು ಒಂಟಿ ಆದ್ರು ಅನ್ನೋಂಥದ್ದು ಚರ್ಚೆ ಶುರುವಾಗಿದೆ.
ಅಲ್ಲ, ಏನಂತ ಓಟ್ ಹಾಕ್ಬೇಕು ಸರ್ ಅವರು?
ನಾನು ಒಂಟಿ ಇಲ್ಲ, ಪೂರಾ ಭಾರತೀಯ ಜನತಾ ಪಾರ್ಟಿ ನನ್ನ ಜೊತೆ ಇದೆ. ಕಲಬುರ್ಗಿ ಮತದಾರರು ನನ್ನ ಜೊತೆ ಇದ್ದಾರೆ.
ಅಲ್ಲ, ಒಂದ್ 5 ವರ್ಕ್ ಹೇಳಂತಾರೆ ಸರ್ ಅವ್ರು, ಮೋದಿ ಅವರು ಮತ್ತೆ ಇದು ಅಮಿತ್ ಶಾ 5 ವರ್ಕ್ ಹೇಳ್ತಾರೆ ಹೇಳ್ತಾರೆ.
ನಾನು ನಿಮ್ಗೆ ಹೇಳೇನ, ನಾನು ನಿಮ್ಮ ಮಾಧ್ಯಮದಾಗ ಹೇಳ್ತೇನೆ, ಅವ್ರಿಗೆ ತಿಳಿತದೆ ಹೇಳಿ ಹೇಳಿ
ಪ್ರಮುಖವಾಗಿ ಅಜೆಂಡಾ ಅಂದ್ರೆ ಕೋಲಿ ಸಮಾಜ ಮತ್ತೆ ಕುರುಬ ಸಮಾಜ ಎಸ್ಟಿಗೆ ಸೇರಿಸಿ ಅಂತ ಹೇಳಿ ಕೊಟ್ಟರು.
ನೋಡ್ರಿ. ಇದು ಅವ್ರಿಗೆ ಯಾವುದೇ ಇಶ್ಯೂ ಸಿಗಲಾಗ್ಯದ. ಒಂದು ಇಶ್ಯೂ ಬಾರ್ ಬಾರ್ ತಿರ್ಚಿ ತಿರ್ಚಿ ಹೇಳ್ತಾ ಇದ್ದಾರೆ. ಇವತ್ತು ನಾನು ಹೇಳ್ತೀನಿ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಪಾರ್ಲಿಮೆಂಟಿಂದ 10 ವರ್ಷ ಆಯಿತು. ಎಷ್ಟು ಬಾರಿ ಈ ವಿಷಯದ ಪಾರ್ಲಿಮೆಂಟಾಗ ಚರ್ಚೆ ಮಾಡ್ಯಾರ. ಸುವರ್ಣ ಅವಕಾಶಗಳು ಬಂದಿದ್ದು ಇವ್ರಿಗೆ ಮಾತಾಡಲಿಕ್ಕೆ. ಮತ್ತು ಅವರು leader of opposition, floor leader ಲೋಕಸಭಾದಾಗೂ ಇದ್ದರು, ಈಗ ಲೀಡರ್ ಆಫ್ ಅಪೋಸಿಷನ್ ರಾಜ್ಯಸಭಾದಾಗ ಇದ್ದಾರೆ. ಅವರಿಗೆ ಟೈಮ್ ಲಿಮಿಟ್ ಇರಲ್ಲ, ಬೇಕಾದ ವಿಷಯ ತೆಗಿಬೋದು. ಎಷ್ಟು ಸಲ ಅವ್ರು ಮಾತಾಡ್ಯಾರ. ಹೊರಗೆ ರೋಡ್ ಮ್ಯಾಗ ಭಾಷಣದಾಗ ಹೇಳೋದು ಬೇಕಾಗಿಲ್ಲ, ಪಾರ್ಲಿಮೆಂಟಲ್ಲಿ ಮಾತಾಡಬೇಕು, ಎದೆ ತಟ್ಟು ಹೇಳಬೇಕು. ಕೋಲಿ ಸಮಾಜ ಕಬ್ಬಲ್ಗೆ ಕೋಲಿ ಗೆಸ್ಟಿಗೆ ಹಾಕ್ರಿ ಅಂತ ಹೇಳಬೇಕು. ಮತ್ತು ಗೊಂಡ ಮತ್ತು ಕುರುಬ ಸಮಾಜಕ್ಕೆ ಎಷ್ಟಿಗೆ ಹಾಕ್ಬೇಕಂತ ತಡೆ ತೊಟ್ಟು ಹೇಳಬೇಕು, ಎದೆ ತಟ್ಟು ಹೇಳಬೇಕು. ಆದ್ರೆ ಎಷ್ಟು ಸಲ ಮಾತಾಡ್ಯಾರ.
10 ವರ್ಷ ಹಿಂದೆ ಸರ್ಕಾರ ಇತ್ತು ಸರ್.
ಅವಕಾಶ ಸಿಕ್ಕಾಗ ಇದ್ರ ಬಗ್ಗೆ ಚರ್ಚೆ ಮಾಡುವ ಅವಕಾಶ ಸಿಕ್ಕಾಗ ರಾಜ್ಯಸಭಾದಿಂದ ಬಾಯ್ಕಾಟ್ ಮಾಡ್ತಾರೆ ಇವರು. ನಮ್ಮ ಜಗ್ಗೇಶ್ ಅವ್ರು ಮಾತಾಡ್ಯಾರ, ಇಂಥ ಒಬ್ಬ ನಾಯಕರು ಬ್ಯಾಕ್ವರ್ಡ್ ಕಮ್ಯುನಿಟಿ ಬಗ್ಗೆ ಡಿಸ್ಕಷನ್, ST ಬಗ್ಗೆ ಡಿಸ್ಕಷನ್ ಆದಾಗ ಪಲಾಯನ ಮಾಡಿ ಹೋಗ್ತಾರೆ, ಬಾಯ್ಕಾಟ್ ಮಾಡ್ತಾರೆ ಅಂತ ಹೇಳಿ. ಅದು ನಮ್ಮ ದಾಖಲಾತಿಗಳಿವ. ಇವತ್ತು ಪ್ರಿಯಾಂಕ್ ಖರ್ಗೆ ಏನಂದ್ರೆ ಗಾಳಿ ಮ್ಯಾಗ ಗುಂಡು ಹಾಕೋದಾಗಲ್ಲ. You talk with the records. ನಿಮ್ಮ ಎಫರ್ಟ್ ಏನದ ನಾವು ಹೇಳಿ, ನಮ್ದೇನು ಈಗಾಗಲೇ ನಮ್ಮ 30% ಇವತ್ತು ತಳವಾರ ಸಮಾಜದವ್ರಿಗೆ ST certificate ಕೊಟ್ಟಾರ. ಕೇವಲ ನಮ್ಗೆ ಸಿಕ್ಕಿದ್ದು 5 ವರ್ಷ ಟೈಮ್. ಅವ್ರಿಗೆ 50 ವರ್ಷ ಏನು ಮಾಡಿದ್ರು? 50 ವರ್ಷ ಏನು ಮಾಡಿದ್ರು ಅವರು? ಕೋಲಿ ಸಮಾಜ ಬಗ್ಗೆ ಚಿಂತೆ ಮಾಡಬೇಕಾಗಿತ್ತು ಅವರು. ಕೋಲಿ ಸಮಾಜ, ಗೊಂಡ ಕುರುಬ ಸಮಾಜ ಬಗ್ಗೆ ಚಿಂತೆ ಮಾಡಬೇಕಾಗಿತ್ತು. ಅವೆಲ್ಲ ನಾನು ಇದ್ರ ಈಗ ಜಾಸ್ತಿ ಕಾಂಟ್ರವರ್ಸಿ ಮಾಡ್ಲಿಕ್ಕೆ ಹೋಗಲ್ಲ. ಎಲೆಕ್ಷನ್ ಆದ್ಮ್ಯಾಗ ನಾವು ಮುಕ್ತ ಇದ್ರ ಬಗ್ಗೆ ಮಾತಾಡ್ತೀವಿ ನಾವು.
ಈಗ ಕಳೆದ ಬಾರಿ ನಿಮ್ಮ ಗೆಲುವಿಗೆ ಕಾರಣರಾದವರು ಈಗ ನಿಮ್ಗೆ ಕಾರಣ ಆಗ್ತಾರೆ, ಸೋಲಿಸ್ತೀವಿ ಅಂತ ಪಣ ತೊಡ್ತಾ ಇದ್ದಾರೆ.
ನೋಡ್ರಿ, ನಾ ಹೇಳಿನಿ ಅವ್ರ ಬಗ್ಗೆ ಜಾಸ್ತಿ ಮಾತಾಡಲ್ಲ. ಜನರು ನಮ್ಮ ಜೊತೆ ಇದ್ದಾರೆ, ನಮ್ಮ ಜನರ ಜೊತೆ ನಮ್ಮಲ್ಲಿದ್ದಾರೆ. ಇವತ್ತು ನಾಮಿನೇಷನ್ ದಿವ್ಸ ನೀವು ನೋಡಿರ್ಬೇಕು, 50,000ರಿಂದ 1 ಲಕ್ಷ ಬಿಸಿಲ್ದಾಗ ನಗರೇಶ್ವರ ಸಾಲಿದಿಂದ DC ಆಫೀಸವ್ರಿಗೆ ಮಿನಿಮಮ್ 50,000 to 1 lakh ಜನರಿದ್ದರು. ರಾಮನವಮಿ ದಿವಸ ಇವತ್ತು 50,000 1 ಲಕ್ಷ ಜನರಿದ್ದರು. ಪೂರ್ತಿ ಕಲಬುರಗಿ ಜನರು ನಮ್ಮ ಜೊತೆ ಇದ್ದಾರೆ. ಇವತ್ತು 1 ಲಕ್ಷ ಅಲ್ಲ, 1.5-2 ಲಕ್ಷ ಓಟ್ ಮತ್ತು ಡಿಫ್ರೆನ್ಸ್ದಿಂದ ನಾ ಗೆದ್ದಿಯೋ ಲಕ್ಷಣ ಎಲ್ಲ ಕಡೆ ಕಾಣ್ತದೆ. ನಾ ಡಾಕ್ಟ್ರ್ ಇದ್ದೇನೆ, ಸುಳ್ಳು ಹೇಳಲ್ಲ. ನಮಗೆ ಸಿಮ್ಟಮ್ಸ್ ಗೊತ್ತಾಗ್ತವೆ. ಏನಾದರೂ ನಾ ಖುದ್ದಾಗಿ ಹೇಳ್ತೀನಿ. ಧನ್ಯವಾದ.